Mysuru Kodagu Lok Sabha ಕ್ಷೇತ್ರದಲ್ಲಿ Yaduveer Wadiyar ಅವರು ಮೈಚಳಿಯನ್ನ ಬಿಟ್ಟು ಪ್ರಚಾರವನ್ನ ಆರಂಭಿಸಿದ್ದಾರೆ. ಹೋದಲ್ಲೆಲ್ಲ ಈಗಾಗಲೇ ಭರ್ಜರಿಯಾದಂತಹ ಸ್ವಾಗತ ಸಿಗ್ತಾ ಇದೆ. ಜನರು ಮಹಾರಾಜರು ಅರಮನೆಯಿಂದ ಹೊರಗೆ ಬಂದಿದ್ದಾರಾ ಅನ್ನೋ ಒಂದು ಪ್ರಶ್ನೆಯಲ್ಲಿ ಈಗಾಗಲೇ ಅವ್ರನ್ನ ನಿಬ್ಬೆರಗಾಗಿ ನೋಡ್ತಾ ಇದ್ದಾರೆ. ಮತ್ತೊಂದು ಕಡೆ ಯದುವೀರ್ ಅವರು ಕೂಡ ನಾನು ಮಹಾರಾಜ ಕೇವಲ ಅರಮನೆಗೆ ಮಾತ್ರ ಸೀಮಿತ, ಕೇವಲ ನಮ್ಮ ಪರಂಪರೆ ಆಚರಣೆಗೆ ಮಾತ್ರ ಸೀಮಿತವಾಗಿದೆ, ಹಾಗಾಗಿ ನಾನು ಈಗ ಜನಸೇವಕ ಜನಪ್ರತಿನಿಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ, ಹಾಗಾಗಿ ನನಗೆ ಮತವನ್ನ ಕೊಡಿ ಅಂತೇಳಿ ಸಾಕಷ್ಟು ಕಡೆಗಳಲ್ಲಿ ಈಗಾಗಲೇ ಪ್ರಚಾರವನ್ನು ಕೂಡ ಆರಂಭ ಮಾಡಿರುವಂಥದ್ದು. ಒಂದು ರೀತಿಯಲ್ಲಿ ನೋಡೋದಾದ್ರೆ ಪ್ರತಾಪ್ ಸಿಂಹ ಅವರ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗತ್ತಾ ಅನ್ನೋ ಪ್ರಶ್ನೆಗಳು ಸಾಕಷ್ಟು ರೀತಿಯಲ್ಲಿ ಎದುರಾದವು. ಸಾರ್ವಜನಿಕರು ಕೂಡ ಪ್ರತಾಪ್ ಸಿಂಹ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ Yaduveer Wadiyar ಅವರು ಕೂಡ ಬಂದು ಗ್ರೌಂಡ್ನಲ್ಲಿ ಆ ಕೆಲಸ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಕಳೆದ ನಾಲ್ಕೈದು ದಿನಗಳಿಂದ Yaduveer Wadiyar ಅವರು ಮಾಡ್ತಿರುವಂತ ಕೆಲಸ ಕಾರ್ಯಗಳೇನಿದೆ, ಅವರು ನಡ್ಕೊಳ್ತಿರೋ ರೀತಿ ಹೇಗಿದೆ, ಕಾರ್ಯಕರ್ತರ ಜೊತೆ ಅವರು ಸೇರಿ ಸೇರುವಂತ ರೀತಿ ಹೇಗಿದೆ, ಸೊ ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಜನರಿಗೆ ಹತ್ರ ಆಗ್ತಿದ್ದಾರಾ ಅನ್ನೋ ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ. ಮಾತ್ರ ಅಲ್ಲ, ಈಗ ಮತ್ತೊಂದು ಚರ್ಚೆ ಕೂಡ ಆಗ್ತಾ ಇದೆ, ಸರಿಯಾದಂತ ಸೂಕ್ತ ಅಭ್ಯರ್ಥಿ ಇಲ್ಲ, ಹಾಗಾಗಿ Yaduveer Wadiyar ಅವರು ಬರೋಬ್ಬರಿ ಮೂರು ಲಕ್ಷ ಮತಗಳ ಅಂತರ ಅಂದ್ರೆ ಲೀಡ್ನಲ್ಲಿ ಗೆಲ್ತಾರೆ ಅನ್ನೋ ಚರ್ಚೆಗಳು ಕೂಡ ಈಗಾಗಲೇ Mysuru Kodagu ಭಾಗದಲ್ಲಿ ಈಗಾಗಲೇ ಆಗ್ತಿರುವಂಥದ್ದು. ಅಂದ್ರೆ ಇದೆಲ್ಲದರ ನಡುವೆ ಪ್ರತಾಪ್ ಸಿಂಹ ಅವರು ಇಷ್ಟೆಲ್ಲ ಒಂದು ಸ್ಟ್ರಾಟಜಿಗಳನ್ನ ಅವ್ರೇನ್ ಅನ್ಕೊಂಡಿದ್ರು ಅದೆಲ್ಲ ಮಾಡದೇ ಇದ್ರೂ ಕೂಡ ಪ್ರತಾಪ್ ಸಿಂಹ ಅವರ ಒಂದು ಅಭಿವೃದ್ಧಿ ಕಾರ್ಯ, ಬಿಜೆಪಿಯ ವರ್ಚಸ್ಸು ಇದೆಲ್ಲವೂ ಕೂಡ ಕೈ ಹಿಡಿಯೋ ಸಾಧ್ಯತೆಗಳಿದೆ. ಹಾಗಿದ್ರೆ ಯದುವೀರ್ ಅವರಿಗೆ ಇರುವಂತಹ ಸವಾಲುಗಳೇನು, ಯದುವೀರ್ ಅವರು ಈಗ ನಡ್ಕೊಳ್ಬೇಕಾದಂಥ ರೀತಿ ಏನು, ಜನಸಾಮಾನ್ಯರು ಯದುವೀರ್ ಅವರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ಇವತ್ತಿನ ಒಂದು ವಿಶೇಷ ಸ್ಟೋರಿಯಲ್ಲಿ ಹೇಳ್ತೀವಿ, ಬನ್ನಿ. ಸಾರ್ವಜನಿಕರು ಹೇಳ್ತಿದ್ರು ಪ್ರತಾಪ್ ಸಿಂಹ ಅವರನ್ನ ಹೊರತುಪಡಿಸಿದ್ರೆ ಯಾರೇ ಬಂದರೂ ಕೂಡ ನಾವು ಮತವನ್ನ ಹಾಕೋದಿಲ್ಲ. ಯಾಕೆ ಅಂತಂದ್ರೆ ಪಕ್ಷಾತೀತವಾಗಿ ಜನ ಬೆಂಬಲ ಸಾಕಷ್ಟು ಸಿಕ್ಕಿತ್ತು ಪ್ರತಾಪ್ ಸಿಂಹ ಅವ್ರಿಗೆ. ಹತ್ತು ವರ್ಷಗಳ ಕಾಲ ನಿರಂತರವಾಗಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ರು. ಮಾತ್ರ ಅಲ್ಲ, Mysuru ಇಗೆ ಬರೋಬ್ಬರಿ ಹನ್ನೆರಡು ರೈಲುಗಳನ್ನ ತಂದಿದ್ದಾರೆ. ವಿಮಾನ ನಿಲ್ದಾಣ ರನ್ವೇ ಏನಿದೆ ಎಕ್ಸ್ಟೆಂಡ್ ಮಾಡಿಸಿದ್ದಾರೆ. ಸೆಷನ್ ಅಲ್ಲೂ ಕೂಡ ಸಾಕಷ್ಟು ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ. ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ರಸ್ತೆ ಆಗಿರ್ಬೋದು, ಕುಡಿಯುವ ನೀರಿನ ಯೋಜನೆಗಳಾಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಈ ಬಾರಿ ಅವರು ನಿಂತ್ಕೊಂಡ್ರೆ ಹ್ಯಾಟ್ರಿಕ್ ಗೆಲುವು ಕಟ್ಟಿಟ್ಟ ಬುತ್ತಿ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಕೊನೆ ಕ್ಷಣದಲ್ಲಿ high command, BJP high command ಏನಿದೆ ಅದು ತೆಗೆದುಕೊಂಡಂತ ಒಂದು ತೀರ್ಮಾನದಲ್ಲಿ ಎಲ್ಲೋ ಒಂದ್ ಕಡೆ ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಮಿಸ್ ಆಗುತ್ತೆ. ಆ ಜನರು ಏನು ಚರ್ಚೆ ಆಗ್ತಾ ಇತ್ತು Yaduveer Wadiyar ಅವ್ರಿಗೆ ಈ ಬಾರಿ ಟಿಕೆಟ್ ಅಂತೇಳಿ, ಅದೇ ರೀತಿಯಾಗಿ Yaduveer Wadiyar ಅವ್ರಿಗೂ ಕೂಡ ಈಗಾಗಲೇ ಬಿಜೆಪಿಯ ಟಿಕೆಟ್ ಸಿಕ್ಕಿದೆ, ಅಭ್ಯರ್ಥಿಯಾಗಿ ಅಧಿಕೃತವಾಗಿ ಕೂಡ ಘೋಷಣೆ ಆಗಿರುವಂತದ್ದು. ಆದ್ರೆ ಪ್ರತಾಪ್ ಸಿಂಹ ಅವರು ಕೂಡ ಒಂದು ಕಡೆ ಹೇಳ್ತಾರೆ, ಎ ಸಿ ರೂಮ್ನಿಂದ ಹೊರಗಡೆ ಬರಕ್ಕಾಗತ್ತಾ, ಅವರು ಅರಮನೆಯಲ್ಲಿದ್ದಂಥವ್ರು ಜನಸಾಮಾನ್ಯರ ಮಧ್ಯೆ ಬರ್ತಾರಾ, ಆಗತ್ತಾ, ಅದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರ ಅನ್ನೋ ಮಾತುಗಳು ಕೂಡ Yaduveer Wadiyar ಅವರು ಕೂಡ ಅವರ ಬಗ್ಗೆ ಪ್ರತಾಪ್ ಸಿಂಹ ಅವರು ಕೂಡ ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಪ್ರತಾಪ್ ಸಿಂಹ ಅವರ ಮಾತುಗಳು ನೋಡೋದಾದ್ರೆ ಈಗ ಅದೆಲ್ಲವನ್ನು ಕೂಡ ಬಿಟ್ಟು ಆ ಮಾತನ್ನ ಎಲ್ಲೋ ಒಂದ್ ಕಡೆ ಸೀರಿಯಸ್ ಆಗಿ Yaduveer Wadiyar ಅವರು ತೆಗೆದುಕೊಂಡಂತೆ ಇದೆ. ಯಾಕೆ ಅಂತಂದ್ರೆ ಮೈ ಚಳಿಯನ್ನ ಬಿಟ್ಟು ಈಗಾಗಲೇ ಸಾರ್ವಜನಿಕರ ಜೊತೆ ಜೊತೆಗೆ ಆ ಕಾರ್ಯಕರ್ತರ ಜೊತೆ ಎಲ್ಲರ ಜೊತೆನೂ ಕೂಡ ಬೆರೆಯುವಂತ ಕೆಲಸ ಈಗ Yaduveer Wadiyar ಅವರು ಈಗಾಗಲೇ ಮಾಡ್ತಿರುವಂತದ್ದು. ಅರಮನೆಯ ಎ ಸಿ ರೂಮ್ನಿಂದ ಈಗ ಸಾರ್ವಜನಿಕ ಒಂದು ಸ್ಥಳದಲ್ಲಿ ಬಂದು ಟೀ ಕುಡಿತಾ ಇದ್ದಾರೆ, ಎಳ್ನೀರನ್ನ ಕುಡಿತಾ ಇದ್ದಾರೆ, ಜೊತೆಗೆ ಸಾರ್ವಜನಿಕ ಸಭೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಯಾರೇ ಬಂದರೂ ಕೂಡ ಅವ್ರಿಗೆ ನಮಸ್ಕಾರ ಮಾಡಿ ಮತವನ್ನ ಕೊಡಿ ಅನ್ನೋ ರೀತಿಯಲ್ಲಿ ಪ್ರಚಾರವನ್ನು ಕೂಡ ಆರಂಭ ಮಾಡಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಸಾರ್ವಜನಿಕರ ಜೊತೆಗೂಡಿ ಸಾಮಾನ್ಯರಂತೆ ನಾನು ಕೂಡ ಒಬ್ಬ ಜನಸೇವಕ, ಜನಪ್ರತಿನಿಧಿ ಅನ್ನೋ ರೀತಿಯಲ್ಲಿ ಯದುವೀರ್ ಅವರು ಕೂಡ ಈಗಾಗಲೇ ನಡ್ಕೋತಿರುವಂತದ್ದು. ಇದು ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಪ್ಲಸ್ ಆಗಿದೆ. ಮಾತ್ರ ಅಲ್ಲ, ಅಭಿವೃದ್ಧಿ ಕೆಲಸ ಅನ್ನೋ ವಿಚಾರದಲ್ಲೂ ಕೂಡ ಬಿಜೆಪಿಯ ಸಂಸದರಾಗಿದ್ದಂತ ಪ್ರತಾಪ್ ಸಿಂಹ ಅವರು ಕೂಡ ಅವ್ರು ಮಾಡಿದಂತ ಕೆಲಸ ಕಾರ್ಯಗಳು ಕೂಡ ಶ್ರೀರಕ್ಷೆಯಾಗಿದೆ. ಇದೆಲ್ಲವೂ ಕೂಡ ಈ ಬಾರಿ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ Yaduveer Wadiyar ಅವರಿಗೆ ಬರೋಬ್ಬರಿ ಮೂರು ಲಕ್ಷ ಮತಗಳ ಅಂತರ ಲೀಡ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರಗಳು ಕೂಡ ಈಗಾಗಲೇ ಆರಂಭ ಆಗಿರುವಂತದ್ದು. ಆದ್ರೆ ಕಾಂಗ್ರೆಸ್ನಲ್ಲಿ ಈ ಲೆಕ್ಕಾಚಾರಗಳಿಲ್ವಾ? ಖಂಡಿತವಾಗ್ಲೂ ಇದೆ. ಕಾಂಗ್ರೆಸ್ನಲ್ಲಿ ಲೆಕ್ಕಾಚಾರಗಳೇ ಕೂಡ ಈಗಾಗಲೇ ಬೇರೆ ಆಗಿರುವಂತದ್ದು. ಯಾಕೆ ಅಂತಂದ್ರೆ ಕಾಂಗ್ರೆಸ್ನಲ್ಲಿ ಸೂಕ್ತವಾದಂತ ಅಭ್ಯರ್ಥಿ ಇಲ್ಲ ಅನ್ನೋದು ಕೂಡ ಈ ಲೀಡ್ಗೆ ಪ್ರಮುಖವಾದಂತ ಒಂದು ಕಾರಣ. ಎರಡನೇದು, ಸೂಕ್ತ ಅಭ್ಯರ್ಥಿಗಳು ನಾವಿದ್ದೇವೆ, ನಮಗೂ ಕೂಡ ನಾವು ಕೂಡ ಅಲ್ಲಿ ಕಾಂಪಿಟೇಷನ್ ಅನ್ನ ಕೊಡ್ತೇವೆ ಅನ್ನೋ ಮಾತಲ್ಲಿ ಲಕ್ಷ್ಮಣ್ ಅವರು ಇದ್ದಾರೆ, ಕೆ ಪಿ ಸಿ ಸಿ ವಕ್ತಾರರು, ಮಾಧ್ಯಮ ವಕ್ತಾರರು. ಸಾಕಷ್ಟು ಚರ್ಚೆಗಳಲ್ಲಿ ಎಸ್ಪೆಷಲಿ ಪ್ರತಾಪ್ ಸಿಂಹ ವಿರುದ್ಧವಾಗಿ ಅತಿ ಹೆಚ್ಚು ಸುದ್ದಿಗೋಷ್ಠಿಯನ್ನ ನಡೆಸಿ ಸಾಕಷ್ಟು ಟಾಂಗ್ ಕೊಟ್ಟಿರೋ ವಿಚಾರದಲ್ಲಿ ಮೊದಲಿಗರಾಗಿ ನಿಂತ್ಕೊಳ್ಳುವಂಥದ್ದು ಅದು ಲಕ್ಷ್ಮಣ್ ಅವರು. ಅದನ್ನ ಹೊರತುಪಡಿಸಿದಂತೆ ವಿಜಯ್ ಕುಮಾರ್ ಅವರು ಅವರು ಕಾಂಗ್ರೆಸ್ನ ಆ ಅಧ್ಯಕ್ಷರಾಗಿರುವಂಥದ್ದು. ಅದು ಇನ್ನು ಮೂರನೇದು ಸುಶ್ರುತ್ ಗೌಡ ಅವರು ಕೂಡ ಈಗಾಗಲೇ ಆ ತಮ್ಮ ಒಂದು ಆಸ್ಪತ್ರೆ, ತಮ್ಮ ಒಂದು ಹಿರಿಯ ಒಂದು ತಲೆಮಾರುಗಳೇನಿತ್ತು ಅದರಿಂದ ಸಾಕಷ್ಟು ಹೆಸರುವಾಸಿ ಮತ್ತೆ ಖ್ಯಾತಿಯನ್ನ ಗಳಿಸಿದವರು. ಆದ್ರೆ ಎಲ್ಲೋ ಒಂದ್ ಕಡೆ ಸುಶ್ರುತ್ ಗೌಡ ಅವರ ಹೆಸರು ಈಗಾಗಲೇ ಕೈ ಬಿಡಲಾಗಿದೆ. ಕೊನೆಯದಾಗಿ ಎರಡು ಹೆಸರು ಮಾತ್ರ ಫೈನಲ್ ಆಗಿದೆ, ಅದು ವಿಜಯ್ ಕುಮಾರ್, ವಿಜಯ್ ವಿಜಯ್ ಕುಮಾರ್ ಜೊತೆಗೆ ಲಕ್ಷ್ಮಣ್ ಅವರ ಹೆಸರು ಮಾತ್ರ ಫೈನಲ್ ಆಗಿದೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಕೊನೆ ಕ್ಷಣದಲ್ಲಿ ಯಾರೇ ಬೇರೆ ಪಕ್ಷದಿಂದ ಏನಾದ್ರೂ ಅಲ್ಲಿ ಅವ್ರಿಗೆ ಟಿಕೆಟ್ ಮಿಸ್ ಆಯ್ತು ಅಂತವ್ರನ್ನ ಕರೆ ಕರ್ಕೊ ಬರ್ಬಹುದಾ ಅನ್ನೋ ಚರ್ಚೆಗಳು ಕೂಡ ಈಗಾಗಲೇ ನಡೀತಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮೊದಲ ಹೆಸರು ಇರುವಂಥದ್ದು ಬಿಜೆಪಿಯ ಮಾಜಿ ಸಿ ಎಂ ಆಗಿದ್ದಂತ ಡಿ ವಿ ಸದಾನಂದ ಗೌಡರು ಅವರು ಕೂಡ ಈಗಾಗಲೇ ರೇಸ್ನಲ್ಲಿದ್ದಾರೆ ಅನ್ನೋ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಬಿಜೆಪಿಯ ಮನವೊಲಿಸುವಂತ ಕಾರ್ಯ ಈಗಾಗಲೇ ಆಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಒಕ್ಕಲಿಗ ಮತಗಳನ್ನ ಸಾಲಿಡ್ ಆಗಿ ಅದನ್ನ ಪಡ್ಕೊಳ್ಳೇಬೇಕು ಅಂತೇಳಿ ಕಾಂಗ್ರೆಸ್ ಕೂಡ ಈಗಾಗಲೇ ಆ ಹಾವು ಏಣಿ ಆಟ ಈಗಾಗಲೇ ಶುರು ಮಾಡಿದೆ. ಆ ಲೆಕ್ಕಾಚಾರದಲ್ಲಿ ಪ್ರಮುಖವಾಗಿ ಎಲ್ಲೋ ಒಂದ್ ಕಡೆ ಏನಾದ್ರೂ ಆ ಒಕ್ಕಲಿಗ ಮತಗಳನ್ನ ನಾವು ಪಡ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇತ್ತು ಅಂತಂದ್ರೆ ಕಾಂಗ್ರೆಸ್ ಪ್ರಬಲವಾದಂತ ಅಭ್ಯರ್ಥಿಯನ್ನ ಇಲ್ಲಿ ಒಕ್ಕಲಿಗ ಮುಖಂಡರನ್ನ ಹಾಕ್ಲೇಬೇಕಾಗುತ್ತೆ. ಅದನ್ನ ಹೊರತುಪಡಿಸಿದಂತೆ ಬೇರೆ ವರ್ಗದ ಮತಗಳು ಕೂಡ ಇಲ್ಲಿ ಹೆಚ್ಚಾಗುತ್ತೆ. ಆದ್ರೆ ಅತಿ ಹೆಚ್ಚು ಮತಗಳಿರುವಂತದ್ದು, ಪ್ರಾಬಲ್ಯ ಇರುವಂತದ್ದು ಒಕ್ಕಲಿಗ ಮತಗಳು. ಹಾಗಾಗಿ ಇಲ್ಲಿ ಒಬ್ಬ ಸೂಕ್ತ ಅಭ್ಯರ್ಥಿಯನ್ನ ಹಾಕ್ಬೇಕು ಅಂತೇಳಿ ಈಗಾಗಲೇ ಸಿದ್ಧತೆಗಳ ಆರಂಭ ಆಗಿದೆ. ಆದ್ರೆ ನಿನ್ನೆ ಪ್ರತಾಪ್ ಸಿಂಹ ಅವ್ರು ಮಾತಾಡ್ತಾ ಈಗೇನಾದ್ರೂ ನಿಗದಿಯಾದಂತೆ ಚರ್ಚೆಯಾದಂತೆ ಏನಾದ್ರೂ ಅವರು ಹೇಳಿರುವಂತ ವಿರೋಧವಾಗಿ ಹೇಳಿರುವಂತ ಒಂದು ರೀತಿಯಲ್ಲಿ ಲಕ್ಷ್ಮಣ್ ಅವರೇ ಬಂದ್ರೆ ನಮ್ಗೆ ಈಸಿ ಆಗುತ್ತೆ, ಪ್ರಚಾರಕ್ಕೆ ಹೋಗೋದು ಬೇಡ, ಕೇವಲ ನಾವು ಅಭ್ಯರ್ಥಿ ಎಲ್ಲೆಲ್ಲಿ ಪ್ರಚಾರಗಳಿರುತ್ತೆ ಆ ಸಭೆಯಲ್ಲಿ ಭಾಗಿಯಾದ್ರೆ ಸಾಕು, ನಾವು ಆರಾಮಾಗಿ ಲೀಡ್ನಲ್ಲಿ ಗೆಲ್ತೇವೆ, ನಾನು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳೇನಿದೆ ಅದು ಹೇಳಿದ್ರು ಸಾಕು, ನಾವು ಆರಾಮಾಗಿ ಗೆಲ್ತೇವೆ ಅನ್ನೋ ಮಾತುಗಳನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಎಲ್ಲೋ ಒಂದ್ ಕಡೆ ಇದು ಕಾಂಗ್ರೆಸ್ಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಯಾಕೆ ಅಂತಂದ್ರೆ ಪ್ರಮುಖವಾಗಿ ಸೂಕ್ತ ಅಭ್ಯರ್ಥಿ ಇಲ್ಲ ಅಂತಂದ್ರೆ ಅದು ಒನ್ ಸೈಡ್ ಮ್ಯಾಚ್ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದ್ ಕಡೆ Yaduveer Wadiyar ಅವರು ಮೂರು ಲಕ್ಷ ಮತಗಳ ಅಂತರ ಏನ್ ಲೀಡಲ್ಲಿ ಗೆಲ್ತಾರೆ ಅನ್ನೋ ಚರ್ಚೆ ಆಗ್ತಾ ಇದೆ, ಅದು ನಿಜವಾಗುತ್ತೆ. ಹಾಗಾಗಿ ಸಿಎಂ ತವರು ಜಿಲ್ಲೆಯಲ್ಲಿ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅನ್ನೋ ಲೆಕ್ಕಾಚಾರವೂ ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿರುವಂತದ್ದು, ಸಿದ್ದರಾಮಯ್ಯನವ್ರಿಗೂ ಕೂಡ ಇರುವಂತದ್ದು. ಮತ್ತೊಂದ್ ಕಡೆ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಸ್ಪರ್ಧೆ ಮಾಡಕ್ಕೆ ಉತ್ಸುಕತೆಯನ್ನ ತೋರಿದ್ದಾರೆ. ಆದ್ರೆ ಎಲ್ಲೊಂದ್ ಕಡೆ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಬೇಡ, ಇಲ್ಲಿ ಸ್ಪರ್ಧೆ ಕಠಿಣ ಅನ್ನೋ ರೀತಿಯಲ್ಲೂ ಕೂಡ ಈಗಾಗಲೇ ಹೇಳಿರುವಂತದ್ದು. ಹಾಗಾಗಿ Mysuru Kodagu ಲೋಕ Lok Sabha ಕ್ಷೇತ್ರ ಈ ಕ್ಷಣಕ್ಕೆ ಏನಿದೆ ಟ್ರೆಂಡ್ ನಲ್ಲಿ ನೋಡೋದಾದ್ರೆ ಖಂಡಿತವಾಗ್ಲೂ Yaduveer Wadiyar ಅವರ ಒಂದು ಪರವಾಗಿ ಖಂಡಿತವಾಗ್ಲೂ ಈ ಕ್ಷಣಕ್ಕೆ ಇರುವಂತದ್ದು. ಅಭ್ಯರ್ಥಿ ಯಾರು, ಅವರ ಎದುರಾಳಿ ಯಾರು ಅಂತ ಹೇಳಿದಾಗ ಅದರ ಒಂದು ರೇಷೋ ಚೇಂಜ್ ಆಗುತ್ತೆ, ಗೆಲುವು ಮತ್ತೆ ಸೋಲಿನ ಲೆಕ್ಕಾಚಾರಗಳು ಆರಂಭ ಆಗುತ್ತೆ. ಅಲ್ಲಿವರೆಗೂ ಕೂಡ ಯದುವೀರ್ ಅವರ ಒಂದು ಟ್ರೆಂಡಿಂಗ್ ಜೊತೆಗೆ ಅವರು ಈಗ ನಡ್ಕೊಳ್ತಿರುವಂತಹ ರೀತಿ, ಅಂದ್ರೆ ಅರಮನೆಯಿಂದ ಹೊರಗಡೆ ಬಂದು ಸಾರ್ವಜನಿಕರ ಜೊತೆಯಲ್ಲಿ ಬೆರೀತಿರೋದು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಯದುವೀರ್ ಅವರು ಕೂಡ ಮುಂದೆ ಜನಗಳ ಜೊತೆ ಬೆರೀತಾರೆ, ಜನಗಳ ಜೊತೆ ಇರ್ತಾರೆ ಅನ್ನೋ ಒಂದು ಸುಳಿವನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಜೊತೆಗೆ ಮೊನ್ನೆ ಮಾಧ್ಯಮ ಸಂವಾದದಲ್ಲೂ ಕೂಡ ಅದೇ ಹೇಳಿದ್ದು, ಅಂದ್ರೆ ನಾನು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ ನಾನು ಹೇಗಿರ್ತೇನೆ ಹೇಗಾಗ್ತೇನೆ ಅನ್ನೋ ಮಾತುಗಳನ್ನ ಹೇಳಿದ್ರು. ಅದಕ್ಕಿಂತ ಎರಡು ಮೂರು ದಿನದ ಮುಂಚೆ ಅವರು ನಡ್ಕೊಂಡಂತ ರೀತಿ ನಿಜಕ್ಕೂ ಕೂಡ ಸಾರ್ವ ಸಾರ್ವಜನಿಕರ ಜೊತೆಯಲ್ಲಿ ಅವರು ಬೆರೀತಾರೆ ಅನ್ನೋ ಮಾತುಗಳು ಕೂಡ ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಾ ಇದೆ. ಆದ್ರೆ ಜನರು ಎಲ್ಲೋ ಒಂದ್ ಕಡೆ ಕೊನೆಯ ಒಂದು ಕನ್ಕ್ಲೂಷನ್ ಹೇಳೋದಾದ್ರೆ ಮಹಾರಾಜರನ್ನ ಮಹಾರಾಜರಾಗಿ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅವರು ಸಂಸದರಾಗಿ ಮಂತ್ರಿ ಆಗೋದು ಬೇಡ ಅನ್ನೋ ಮಾತುಗಳು ಕೂಡ ಚರ್ಚೆ ಆಗ್ತದೆ. ರಾಜ ರಾಜನಾಗಿ ಇರ್ಬೇಕೇ ಹೊರತು ಮಂತ್ರಿ ಆಗ್ಬಾರ್ದು ಅನ್ನೋ ಚರ್ಚೆಗಳು ಈಗಾಗಲೇ ಫೇಸ್ಬುಕ್ ಆಗಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಆದ್ರೆ ಇದೆಲ್ಲದಕ್ಕೂ ಕೂಡ ಆ ಇದ್ಯಾವುದು ಕೂಡ ಲೆಕ್ಕಕ್ಕಿಲ್ಲ, ನಾನು ಕೂಡ ಒಬ್ಬ ಸಾಮಾನ್ಯ ಜನರಂತೆ ನಿಮ್ ಜೊತೆ ಇರ್ತೇನೆ ಅನ್ನೋ ಮಾತುಗಳನ್ನ ಯದುವೀರ್ ಅವರು ಹೇಳಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಅವ್ರಿಗೆ ಪ್ಲಸ್ ಆಗುತ್ತೆ, ಜೊತೆಗೆ ಜನಗಳು Yaduveer Wadiyar ಅವರನ್ನ ಯಾವ ರೀತಿಯಾಗಿ ಮತಗಳನ್ನ ಹಾಕ್ತಾರೆ, ಜೊತೆಗೆ ಅವರು ಹೋದಂತ ಸಂದರ್ಭದಲ್ಲಿ ಜನರು ಅವ್ರಿಗೆ ಮಾಡ್ತಿರುವಂತಹ ಅದ್ದೂರಿ ಸ್ವಾಗತಗಳೇನಿದೆ, ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅನ್ನೋದರ ಲೆಕ್ಕಾಚಾರದ ಮುಂದೆ, ಆ ಒಂದು ಸ್ಟ್ರಾಟಜಿಯ ಮುಂದೆ ಮುಂದಿನ ಒಂದು ಆ ಒಂದು ಟಫ್ ಕಾಂಪಿಟೇಷನ್ ಶುರುವಾಗುವಂಥದ್ದು. ಇದು ಇವತ್ತಿನ ವಿಶೇಷ. ನಾಳೆ ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.